ಸ್ವಾಮಿ, ಅಂತೂ ಭಗೀರಥ ರಾಜರು ತಮ್ಮ ಹಿರಿಯರಿಗೆ ಸದ್ಗತಿ ಸಿಗಲು ಎಷ್ಟೇ ಅಡ್ಡಿ ಆತಂಕ ಎದುರಾದರೂ ಛಲವನ್ನು ಬಿಡದೆ ಕಡೆಗೂ ಗಂಗೆಯನ್ನು ದೇವಲೋಕದಿಂದ ಪಾತಾಳದವರೆಗೂ ಹರಿಯುವಂತೆ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದು ಲೋಕದ ಅದ್ಭುತಗಳಲ್ಲಿ ಒಂದಲ್ಲವೇ?
ನಿಜ ಸೀತೆ, ಮನುಷ್ಯ ಪ್ರಯತ್ನ, ದೇವಾನುಗ್ರಹ, ಸದುದ್ದೇಶ, ಇಚ್ಛಾಶಕ್ತಿಗಳೆಲ್ಲವೂ ಸೇರಿದರೆ ಯಾವುದು ಅಸಾಧ್ಯವಲ್ಲವೆನ್ನುವುದನ್ನು ಭಗೀರಥ ಮಹಾರಾಜರು ಲೋಕಕ್ಕೆ ತೋರಿಸಿಕೊಟ್ಟರು. ಮನುಷ್ಯ ಪ್ರಯತ್ನಕ್ಕೆ ಮತ್ತೊಂದು ಹೆಸರು ಭಗೀರಥರು ಎನ್ನುವಂತೆ ಅವರು ಪ್ರಸಿದ್ಧಿ ಪಡೆದರು.
ಸ್ವಾಮಿ, ಪರಮೇಶ್ವರನ ಮಹಾಶಕ್ತಿಯ ಮುಂದೆ ಎಂಥ ಮಹಾಶಕ್ತಿವಂತರಾದರೂ ಅಹಂಕಾರ ಪಟ್ಟಾಗ ಅವರು ಸೋಲುತ್ತಾರೆ ಎಂಬ ತತ್ವವು ಲೋಕಕ್ಕೆ ತಿಳಿಯಿತು.
ಹೌದು ಸೀತೆ, ನಮ್ಮ ವಂಶಜರಲ್ಲಿ ಭಗೀರಥ ಮಹಾರಾಜರದ್ದು ಒಂದು ಅದ್ಭುತ ದೃಷ್ಟಾಂತವಾದರೆ ಮತ್ತೊಂದು ಹರಿಶ್ಚಂದ್ರ ಮಹಾರಾಜರದ್ದು. ಅದನ್ನು ಇನ್ನೊಮ್ಮೆ ಹೇಳುತ್ತೇನೆ.